ಕಾರವಾರ ನಗರದ ಮಾಲಾದೇವಿ ಮೈದಾನದಲ್ಲಿ ಸೋಮವಾರ ಖೇಲೋ ಇಂಡಿಯಾ ಪ್ರಾಯೋಜಕತ್ವದಲ್ಲಿ ಬಾಲಕಿಯರ ಅಸ್ಮಿತಾ ಲೀಗ್ ಕ್ರೀಡಾಕೂಟ ನಡೆಯಿತು.
ವೇದಿಕೆ ಕಾರ್ಯಕ್ರಮವನ್ನು ಡಿಡಿಪಿಐ ಲತಾ ನಾಯಕ್ ಅವರು ಉದ್ಘಾಟಿಸಿದರು. ಕ್ರೀಡಾಕೂಟದಲ್ಲಿ ಜಿಲ್ಲೆಯ ವಿವಿಧ ತಾಲೂಕಿನ 60ಕ್ಕೂ ಹೆಚ್ಚು ಕ್ರೀಡಾಪಟುಗಳು ಭಾಗವಹಿಸಿದರು. ಅಸ್ಮಿತಾ ಅಥ್ಲೆಟಿಕ್ಸ್ ಲೀಗ್ 16 ವರ್ಷದೊಳಗಿನ ಬಾಲಕಿಯರ ವಿಭಾಗದ 60 ಮೀಟರ್ ಓಟ ಸ್ಪರ್ಧೆಯಲ್ಲಿ ಸಾನಿಕಾ ಜಿ ನಾಯ್ಕ್ ಪ್ರಥಮ, ಪ್ರಿಯಾ ಆರ್ ಪವಾರ್ ದ್ವಿತೀಯ ಹಾಗೂ ಸೌಜನ್ಯ ಡಿ ಹರಿಕಂತ್ರ ತೃತೀಯ ಸ್ಥಾನ ಪಡೆದರು. 600 ಮೀಟರ್ ಓಟ ಸ್ಪರ್ಧೆಯಲ್ಲಿ ಕ್ರಮವಾಗಿ ಕಾಂಚನಾ ಎನ್ ಕಾವೇರ್ಕರ್, ನಮ್ರಿತಾ ದೇಶಭಂಡಾರಿ ಹಾಗೂ ವೈಭವಿ ಎಸ್ ನಾಯ್ಕ್ ಮೊದಲ ಮೂರು ಸ್ಥಾನ, ಎತ್ತರ ಜಿಗಿತ ಸ್ಪರ್ಧೆಯಲ್ಲಿ ಕ್ರಮವಾಗಿ ವೃತಿಕಾ ನಾಯ್ಕ್, ಸೇಹಾ ಬೆರಾ ಹಾಗೂ ಉಮಾ ಆರ್ ಪಾಟೀಲ್ ಮೊದಲ ಮೂರು ಸ್ಥಾನ, ಉದ್ದ ಜಿಗಿತ ಸ್ಪರ್ಧೆಯಲ್ಲಿ ಕ್ರಮವಾಗಿ ಪ್ರಿಯಾ ಆರ್ ಪವಾರ್, ಸಾನಿಕಾ ಜಿ ನಾಯ್ಕ್ ಹಾಗೂ ಸಾಕ್ಷಿ ಕೆಬಿ ಮೊದಲ ಮೂರು ಸ್ಥಾನ ಹಾಗೂ ಗುಂಡು ಎಸೆತ ಸ್ಪರ್ಧೆಯಲ್ಲಿ ವೆಲೆನಿಕಾ ಎಸ್ ಎ ಪ್ರಥಮ, ಶ್ರದ್ಧಾ ಜಿಎಂ ದ್ವಿತೀಯ ಹಾಗೂ ರಕ್ಷಿತಾ ಗುನಗಿ ತೃತೀಯ ಸ್ಥಾನ ಪಡೆದರು. 14 ವರ್ಷದ ಬಾಲಕಿಯರ ಟ್ರೈಥಲಾನ್ ಎ ವಿಭಾಗದಲ್ಲಿ ವೈಷ್ಣವಿ ಗಾಡೇಕರ್ ಪ್ರಥಮ, ದಿವ್ಯಾ ಎಂ ಗೌಡ ದ್ವಿತೀಯ ಹಾಗೂ ಅನನ್ಯ ಎ ಮುಕ್ರಿ ತೃತೀಯ. ಟ್ರೈಥಲಾನ್ ಬಿ ವಿಭಾಗದಲ್ಲಿ ನಯನಾ ವಿ ಪ್ರಥಮ, ಭೂಮಿಕಾ ಡಿಎಂ ದ್ವಿತೀಯ ಹಾಗೂ ಪ್ರಾರ್ಥಿ ಬಿ ತೃತೀಯ ಬಹುಮಾನ ಪಡೆದರು. ಟ್ರೈಥಲಾನ್ ಸಿ ವಿಭಾಗದಲ್ಲಿ ಪೂರ್ವಿ ಟಿ ಹರಿಕಂತ್ರ ಪ್ರಥಮ, ಸುಪ್ರೀತಾ ಪಿ ಚೆನ್ನಯ್ಯ ದ್ವಿತೀಯ ಹಾಗೂ ಕಮಲಾ ಎಂ ಟಿ ತೃತೀಯ. ಕಿರು ಜಾವೆಲಿನ್ ಎಸೆತದಲ್ಲಿ ಪ್ರೇರಣಾ ಹೆಗಡೆ ಪ್ರಥಮ, ವೈಷ್ಣವಿ ಗಾಡೇಕರ್ ದ್ವಿತೀಯ ಹಾಗೂ ಪಿಆರ್ ನಾಯ್ಕ್ ತೃತೀಯ ಸ್ಥಾನ ಪಡೆದರು. ಕಾರ್ಯಕ್ರಮದಲ್ಲಿ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೃಷ್ಣಮೂರ್ತಿ, ಯುವಜನ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ರವಿ ನಾಯಕ್, ಕಾರವಾರ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಸದಾನಂದ ನಾಯ್ಕ್, ಕಾರ್ಯದರ್ಶಿ ಕೆಆರ್ ನಾಯಕ್, ಖಜಾಂಚಿ ಧೀರಜ್ ಪುಜಲೆ, ತರಬೇತುದಾರ ಪ್ರಕಾಶ್ ರೇವಣ್ಕರ್ ಹಾಗೂ ಇತರರು ಇದ್ದರು. Canara plus news, Karwar.